ಇವತ್ತಿನ ನಮ್ಮ ಈ ಆಳವಾದ ಚರ್ಚೆಗೆ ಎಲ್ಲರಿಗೂ ಸ್ವಾಗತ. ಒಂದ್ ಕ್ಷಣ ಯೋಚನೆ ಮಾಡಿ, ನಿಮ್ ಮುಂದೆ ಒಂದು 500 ಪುಟದ ಡಾಕ್ಯುಮೆಂಟ್ ಇಟ್ಟು ಇದರಲ್ಲಿರೋ ಅತೀ ಮುಖ್ಯವಾದ ವಿಷಯ ಏನು ಅಂತ 5 ನಿಮಿಷದಲ್ಲೇ ಹೇಳಿ ಅಂದ್ರೆ ತಲೆಗಿರ್ರನ್ನುತ್ತೆ ಅಲ್ವಾ? ಇವತ್ತು ನಾವು ದಿನನಿತ್ಯ ಎದುರಿಸುವ ಇದೇ ಮಾಹಿತಿ ಸ್ಫೋಟದ ಸಮಸ್ಯೆಗೆ ನಮ್ಮ ಬಳ್ಳಾರಿಯ ಒಂದು ಇಂಜಿನಿಯರಿಂಗ್ ಕಾಲೇಜು ಕಂಡುಹಿಡಿದಿರುವ ಒಂದು ಅದ್ಭುತ ಪರಿಹಾರದ ಬಗ್ಗೆ ಮಾತಾಡೋಣ.
ಹೌದು, ಇದು ಕೇವಲ ಒಂದು ಐಡಿಯಾ ಬಗ್ಗೆ ಅಲ್ಲ, ಒಂದು ಐಡಿಯಾ ಹೇಗೆ ಒಂದು ಅಧಿಕೃತ ಆವಿಷ್ಕಾರ ಆಗುತ್ತೆ ಅನ್ನೋ ಇಡೀ ಪಯಣದ ಬಗ್ಗೆ.
ನಮ್ಮ ಕೈಯಲ್ಲಿರೋದು ಕೇವಲ ಒಂದು ಸುದ್ದಿಯಲ್ಲ, ಬದಲಾಗಿ ಭಾರತ ಸರ್ಕಾರದ ಪೇಟೆಂಟ್ ಕಚೇರಿಯ ಅಧಿಕೃತ ದಾಖಲೆಗಳು. ಒಂದು ಐಡಿಯಾ ಹೇಗೆ ಹುಟ್ಟಿತು, ಅದು ಎದುರಿಸಿದ ಸವಾಲುಗಳೇನು ಮತ್ತು ಕೊನೆಗೆ ಸರ್ಕಾರದ ಮಾನ್ಯತೆ ಪಡೆದು ಅಧಿಕೃತ ಆವಿಷ್ಕಾರ ಅಂತ ಹೇಗೆ ಅನ್ಸ್ಕೊಂಡಿತು ಅನ್ನೋ ಸಂಪೂರ್ಣ ಪಯಣವನ್ನು ನಾವು ಈ ದಾಖಲೆಗಳ ಮೂಲಕ ನೋಡೋಣ. ಬಳ್ಳಾರಿಯ ಪ್ರತಿಷ್ಠಿತ Ballari Institute of Technology and Management ಅಂದ್ರೆ BITM ಕಾಲೇಜಿನ ಪ್ರಾಧ್ಯಾಪಕರ ತಂಡ ಈ ಸಾಧನೆ ಮಾಡಿದೆ. ಆಕ್ಚುಲಿ ಇಂಥ ಒಂದು ನಾವೀನ್ಯತೆಯ ವಾತಾವರಣವನ್ನು ಸೃಷ್ಟಿಸಿದ ಅವರ ನಿರ್ದೇಶಕರಾದ ಶ್ರೀ ಪೃಥ್ವಿರಾಜ್ ವೈಜೆ ಅವರ ದೂರದೃಷ್ಟಿ, ಪ್ರೇರಣೆ ಮತ್ತು ನಿರಂತರ ಬೆಂಬಲ ಇದೆಯಲ್ಲ, ಅದರ ಜೊತೆ ಈ ತಂಡ ಈ ನೂತನ ಸಾಫ್ಟ್ವೇರ್ ಪರಿಹಾರವನ್ನು ಕಂಡುಹಿಡಿದಿದೆ. ಹಾಗಿದ್ರೆ ಈ ತಂತ್ರಜ್ಞಾನದ ವಿಶೇಷತೆ ಏನು? ಬನ್ನಿ ಇದರ ಒಳಹುಕ್ಕು ನೋಡೋಣ. ಸರಿ, ಮೊದಲು ಸಮಸ್ಯೆಯ ಮೂಲಕ್ಕೆ ಹೋಗೋಣ. ನಾವು ಮಾಹಿತಿಯ ಮಹಾಸಾಗರದಲ್ಲಿದ್ದೇವೆ. ಆದ್ರೆ ನಮಗೆ ಬೇಕಾಗಿರೋದು ಬೊಗಸೆ ನೀರು ಮಾತ್ರ. ಈಗಿರೋ ಸಿಸ್ಟಮ್ಗಳು ಅಂದ್ರೆ ಸರ್ಚ್ ಎಂಜಿನ್ಗಳು ನಾವ್ ಕೇಳಿದ್ದ ಪದ ಎಲ್ಲಿದೆ ಅಂತ ತೋರಿಸುತ್ತೆ ಅಷ್ಟೇ.
ಕರೆಕ್ಟ್. ಆ ಪದದ ಅರ್ಥವನ್ನಾಗಲಿ ಅದರ ಹಿಂದಿನ ಕಥೆಯನ್ನಾಗಲಿ ಹೇಳಲ್ಲ. ಇದನ್ನೇ ತಾಂತ್ರಿಕವಾಗಿ ಕೀವರ್ಡ್ ಸರ್ಚಿಂಗ್ ಅಂತ ಕರೆಯೋದು. ನೀವೊಂದು ಪುಸ್ತಕದಲ್ಲಿ ಕೃಷ್ಣ ಅಂತ ಹುಡುಕಿದ್ರೆ ಕೃಷ್ಣ ಅನ್ನೋ ಪದ ಎಲ್ಲೆಲ್ಲಿದೆಯೋ ಆ ಎಲ್ಲಾ ಪುಟಗಳನ್ನು ಅದು ನಿಮ್ಮ ಮುಂದೆ ಇಡುತ್ತಷ್ಟೇ. ಆದರೆ ನಿಮಗೆ ಬೇಕಾಗಿರೋದು ಅರ್ಜುನನಿಗೆ ಗೀತೋಪದೇಶ ಮಾಡಿದ ಕೃಷ್ಣನ ಬಗ್ಗೆಯೋ ಅಥವಾ ಉಡುಪಿಯ ಶ್ರೀಕೃಷ್ಣನ ಬಗ್ಗೆಯೋ, ಆ ಸಂದರ್ಭ ಅದಕ್ಕೆ ಅರ್ಥ ಆಗಲ್ಲ.
ಅದು ಕೇವಲ ಪದಗಳನ್ನ ಗುರುತಿಸುತ್ತೆ, ಪರಿಕಲ್ಪನೆಗಳನ್ನಲ್ಲ. ಈಗಿರೋ ಬಹಳಷ್ಟು ಸಿಸ್ಟಮ್ಗಳ ದೊಡ್ಡ ಮಿತಿ ಇದೆ ಅಲ್ವಾ?
ಹೌದು, ನಿಜ.
ಇದೇ ಸಮಸ್ಯೆಗೆ BITM ತಂಡ ಒಂದು ಪರಿಹಾರವನ್ನು ರೂಪಿಸಿತು. ಆವಿಷ್ಕಾರದ ಹೆಸರು ಕೇಳೋಕೆ ಸ್ವಲ್ಪ ಕ್ಲಿಷ್ಟವಾಗಿದೆ. ಬಳಕೆದಾರರ ಸಂದರ್ಭ ಅಥವಾ ಅವಶ್ಯಕತೆಗೆ ಅನುಗುಣವಾಗಿ ದಾಖಲೆಗಳಿಂದ ಪರಿಕಲ್ಪನೆಗಳನ್ನು ಅರಿವಿನಿಂದ ಅಂದ್ರೆ ಕಾಗ್ನಿಟಿವ್ಲಿ ಹೊರತೆಗೆಯುವ ವಿಧಾನ. ಈ ತಂಡದಲ್ಲಿ Doctor RN Kulkarni, CK Srinivas, Doctor BM Vidhavati, P Paniramaprasad ಮತ್ತು ಡಾಕ್ಟರ್ ಸುರೇಶ್ ವೈ ಅವರಂತಹ ಅನುಭವಿಗಳಿದ್ದಾರೆ. ವಿಶೇಷ ಅಂದ್ರೆ ಈ ಇಡೀ ಪ್ರಯತ್ನದ ಹಿಂದೆ ನಿಂತು ಪ್ರೋತ್ಸಾಹಿಸಿದ ನಿರ್ದೇಶಕರಾದ ಶ್ರೀ ಪೃಥ್ವಿರಾಜ್ ವೈಜೆ ಅವರೂ ಸಹ ಸಂಶೋಧಕರಾಗಿ ಈ ತಂಡದಲ್ಲಿದ್ದಾರೆ.
ಹೌದು.
ಈ ತಂತ್ರಜ್ಞಾನದ ಕಾರ್ಯವಿಧಾನವನ್ನು ನಾವು ಸ್ವಲ್ಪ ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ. ಇದರಲ್ಲಿ ಒಂದು 7 ಮುಖ್ಯ ಹಂತಗಳಿವೆ. ಮೊದಲನೇ ಹಂತದಲ್ಲಿ ಬಳಕೆಗಾರರು, ಅಂದರೆ ನಾವು, ನಮಗೆ ಯಾವ ತರಹದ ಮಾಹಿತಿ ಬೇಕು ಅನ್ನೋದಕ್ಕೆ ಕೆಲವು ಉದಾಹರಣೆಗಳನ್ನು ಸಿಸ್ಟಮ್ಗೆ ಕೊಡಬೇಕು. ಇದಕ್ಕೆ ಬಳಕೆದಾರರ ಇನ್ಪುಟ್ ಅಂತ ಅಂತಾರೆ.
ಒಂದು ನಿಮಿಷ. ಅಂದ್ರೆ ನನಗೆ ಒಂದು ಕಂಪನಿಯ ವಾರ್ಷಿಕ ವರದಿಯಲ್ಲಿ ಅವರ ಲಾಭದ ಬಗ್ಗೆ ಮಾತ್ರ ತಿಳಿಬೇಕಿದ್ರೆ, ಕಂಪನಿಯ ಲಾಭ ಹೆಚ್ಚಾಗಿದೆ ಅನ್ನೋ ಥರದ ಒಂದು ವಾಕ್ಯವನ್ನು ನಾನು ಕೊಡಬೇಕಾ?
ನಿಖರವಾಗಿ. ನೀವು ನಿಮ್ಮ ಉದ್ದೇಶವನ್ನು ಸ್ಪಷ್ಟಪಡಿಸಿದ ಹಾಗೆ ಎರಡನೇ ಹಂತದಲ್ಲಿ ಸಿಸ್ಟಮ್ ನೀವು ಕೊಟ್ಟ ಉದಾಹರಣೆಗಳಿಂದ ಒಂದು ವಿಶೇಷ ಶಬ್ದಕೋಶವನ್ನು, ಅಂದ್ರೆ ಒಂದು ಡಿಕ್ಷನರಿಯನ್ನು ತಾನಾಗಿಯೇ ರಚಿಸಿಕೊಳ್ಳುತ್ತೆ. ನಿಮ್ಮ ಉದಾಹರಣೆಯಲ್ಲಿ ಲಾಭ, ಹೆಚ್ಚಾಗಿದೆ, ಕಂಪನಿ ಅನ್ನೋ ಪದಗಳು ಮುಖ್ಯ ಅಂತ ಅದು ಗುರುತಿಸಿಕೊಳ್ಳುತ್ತೆ. ಮೂರನೇ ಹಂತದಲ್ಲಿ ಈ ಡಿಕ್ಷನರಿಯನ್ನು ಬಳಸಿ ಆ 500 ಪುಟದ ದೊಡ್ಡ ಡಾಕ್ಯುಮೆಂಟ್ನಲ್ಲಿರುವ ಪ್ರಮುಖ ನಾಮಪದಗಳು, ಅಂದ್ರೆ ನೌನ್ಸ್, ಮತ್ತು ಕ್ರಿಯಾಪದಗಳನ್ನು, ಅಂದ್ರೆ ವರ್ಬ್ಸ್, ಅದು ಗುರುತಿಸುತ್ತೆ.
ಓಕೆ. ಇಲ್ಲಿಯವರೆಗೆ ಇದು ಒಂದು ಸಾಮಾನ್ಯ ಪ್ರಕ್ರಿಯೆಯಂತೆ ಕಾಣಿಸ್ತಾ ಇದೆ. ಹೆಚ್ಚು ಕಡಿಮೆ ಕೀವರ್ಡ್ ಹುಡುಕ್ದಾಗೆ ಇದೆ.
ಹೌದು, ಕಾಣಿಸುತ್ತೆ. ಆದರೆ ಇದರ ನಿಜವಾದ ಜಾಣ್ಮೆ ಇರೋದು ಮುಂದಿನ ಹಂತದಲ್ಲಿ.
ಅದೇ ಅಲ್ವಾ, ಪಾತ್ರಧಾರಿಗಳು ಮತ್ತು ಬಳಕೆಯ ಪ್ರಕರಣಗಳು ಅಂತ ಪೇಟೆಂಟ್ ದಾಖಲೆಯಲ್ಲಿ ಉಲ್ಲೇಖಿಸಿದ್ದಾರೆ. ಅಂದ್ರೆ ಏನು? ಸಿಸ್ಟಮ್ ಒಂದು ಕಥೆಯಲ್ಲಿರೋ ಪಾತ್ರಗಳನ್ನು ಗುರುತಿಸುತ್ತಾ? ಅದು ಹೇಗೆ ಸಾಧ್ಯ?
ಒಳ್ಳೆ ಪ್ರಶ್ನೆ. ಇಲ್ಲಿಂದಲೇ ಈ ತಂತ್ರಜ್ಞಾನ ಒಂದು ಡಿಟೆಕ್ಟಿವ್ ಥರ ಕೆಲಸ ಮಾಡೋದಕ್ಕೆ ಶುರು ಮಾಡೋದು. ನಾಲ್ಕನೇ ಹಂತದಲ್ಲಿ ಅದು ಗುರುತಿಸಿದ ನಾಮಪದ ಮತ್ತು ಕ್ರಿಯಾಪದಗಳಿಗೆ ಸಂಬಂಧಿಸಿದ ಪಾತ್ರಧಾರಿಗಳನ್ನು, ಅಂದ್ರೆ ಆಕ್ಟರ್ಸ್, ಮತ್ತು ಬಳಕೆಯ ಪ್ರಕರಣಗಳನ್ನು, ಅಂದ್ರೆ ಯೂಸ್ ಕೇಸಸ್ ಗುರುತಿಸುತ್ತೆ. ಅಂದ್ರೆ ಕಂಪನಿ ಅನ್ನೋದು ಒಂದು ಪಾತ್ರಧಾರಿ ಮತ್ತು ಲಾಭ ಗಳಿಸುವುದು ಅನ್ನೋದು ಒಂದು ಬಳಕೆಯ ಪ್ರಕರಣ ಅಥವಾ ಕೆಲಸ ಅಂತ ಅದು ಅರ್ಥ ಮಾಡ್ಕೊಳ್ಳುತ್ತೆ.
ವಾವ್, ಇದು ಕುತೂಹಲಕಾರಿಯಾಗಿದೆ. ಅಂದ್ರೆ ಅದು ಕೇವಲ ಪದಗಳನ್ನು ನೋಡುತ್ತಿಲ್ಲ, ಬದಲಾಗಿ ಯಾರು ಮತ್ತು ಏನು ಮಾಡುತ್ತಿದ್ದಾರೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ತಿದೆ.
ಅದೇ ಇದರ ಜಾಣ್ಮೆ. ಐದನೇ ಮತ್ತು ಅತಿ ಮುಖ್ಯವಾದ ಹಂತ ಡೈನಮಿಕ್ ಮ್ಯಾಪಿಂಗ್. ಇಲ್ಲಿ ಆ ಪಾತ್ರಧಾರಿ ಮತ್ತು ಬಳಕೆಯ ಪ್ರಕರಣವನ್ನು ಅದು ಕ್ರಿಯಾತ್ಮಕವಾಗಿ ಜೋಡಿಸುತ್ತೆ. ನೋಡಿ, ಗೂಗಲ್ ನಿಮ್ಗೆ ಕೇವಲ ಪದಗಳಿರುವ ಪುಟಗಳನ್ನು ತೋರಿಸುತ್ತೆ. ಆದರೆ ಈ ತಂತ್ರಜ್ಞಾನ ಆ ಡಿಟೆಕ್ಟಿವ್ ಥರ ಕೇವಲ ಚಾಕು ಅಂದ್ರೆ ನೌನ್ ಮತ್ತು ಇರಿತ ಅಂದ್ರೆ ವರ್ಬ್ ಅನ್ನೋ ಸುಳಿವುಗಳನ್ನಷ್ಟೇ ನೋಡಲ್ಲ. ಬದಲಾಗಿ ಯಾರು ಚಾಕು ಹಿಡಿದಿದ್ರು ಅಂದ್ರೆ ಪಾತ್ರಧಾರಿ ಮತ್ತು ಯಾಕೆ ಹಿರಿದ್ರು ಅಂದ್ರೆ ಬಳಕೆಯ ಪ್ರಕರಣ ಅನ್ನೋ ಸಂಪೂರ್ಣ ಕಥೆಯನ್ನೇ ಕಟ್ಕೊಡುತ್ತೆ.
ಓ, ಅದ್ಭುತ! ಅಂದ್ರೆ ಬಳಕೆದಾರನಿಗೆ ಕೇವಲ ಪದಗಳಲ್ಲ, ಬದಲಾಗಿ ಅವರ ಸಂದರ್ಭಕ್ಕೆ ತಕ್ಕ ಸಂಪೂರ್ಣ ಚಿತ್ರಣ ಸಿಗುತ್ತೆ.
ಎಕ್ಸಾಕ್ಟ್ಲಿ. ಯಾರು, ಏನು, ಯಾಕೆ ಅನ್ನೋ ಸಂಪೂರ್ಣ ಸಾರಾಂಶ ಸಿಗುತ್ತೆ.
ಆರನೇ ಹಂತದಲ್ಲಿ ಈ ಸಾರಾಂಶವನ್ನ ಬಳಕೆದಾರರಿಗೆ ಒಂದು ಟೇಬಲ್ ರೂಪದಲ್ಲಿ ಪ್ರಸ್ತುತಪಡಿಸುತ್ತೆ. ಮತ್ತು ಕೊನೆಯ ಏಳನೇ ಹಂತದಲ್ಲಿ ಬಳಕೆದಾರರಿಂದ ಪ್ರತಿಕ್ರಿಯೆ ಪಡೆದು ಹೌದು, ಫೀಡ್ಬ್ಯಾಕ್ ತಗೊಂಡು ಮುಂದಿನ ಬಾರಿ ಇನ್ನೂ ನಿಖರವಾದ ಫಲಿತಾಂಶ ಕೊಡಲು ತನ್ನನ್ನು ತಾನು ಸುಧಾರಿಸಿಕೊಳ್ಳುತ್ತೆ.
ಫೀಡ್ಬ್ಯಾಕ್. ಸರಿ, ಇವರು ಒಂದು ಅದ್ಭುತವಾದ ಟೆಕ್ನಾಲಜಿ ಮಾಡಿದ್ರು. ಆದ್ರೆ ಒಂದು ಐಡಿಯಾ ಇರೋದ್ ಬೇರೆ, ಅದಕ್ಕೆ ಸರ್ಕಾರದ ಮುದ್ರೆ ಹಾಕ್ಸೋದು ಬೇರೆ ಅಲ್ವಾ?
ಖಂಡಿತ.
ಇಲ್ಲಿಂದ ಶುರುವಾಗುತ್ತೆ ನೋಡಿ ಅಸಲಿ ಕಥೆ, ಪೇಟೆಂಟ್ ಪಡೆಯುವ ಮಹಾಯುದ್ಧ. ಜಾನ್ವರಿ 21, 2021ರಂದು ಈ ತಂಡ ಪೇಟೆಂಟ್ ಆಗಿ ಅರ್ಜಿ ಸಲ್ಲಿಸಿತು. ಆದರೆ ಪಯಣ ಅಂದುಕೊಂಡಷ್ಟು ಸುಲಭವಾಗಿರ್ಲಿಲ್ಲ.
ಖಂಡಿತ ಇಲ್ಲ. ಅರ್ಜಿ ಸಲ್ಲಿಸಿದ ಮೇಲೆ ಸುಮಾರು 2 ವರ್ಷ 8 ತಿಂಗಳ ಸುದೀರ್ಘ ಕಾಯುವಿಕೆ. ಕೊನೆಗೆ ಸೆಪ್ಟೆಂಬರ್ 2023ರಲ್ಲಿ ಪೇಟೆಂಟ್ ಕಚೇರಿಯಿಂದ ಮೊದಲ ಪರೀಕ್ಷಾ ವರದಿ, ಅಂದ್ರೆ First Examination Report ಬಂತು. ಆಕ್ಚುಲಿ ಪೇಟೆಂಟ್ ಕಚೇರಿಯಿಂದ ಪತ್ರ ಬಂದಾಗ ಯಾವುದೇ ಸಂಶೋಧಕರಿಗೆ ಎದೆ ಬಡಿತ ಹೆಚ್ಚಾಗುತ್ತೆ. ಯಾಕಂದ್ರೆ
ಯಾಕಂದ್ರೆ 2-3 ವರ್ಷದ ಶ್ರಮವನ್ನು ಇದರಲ್ಲಿ ಹೊಸದೇನಿಲ್ಲ ಅಂತ ಒಂದೇ ವಾಕ್ಯದಲ್ಲಿ ಹೇಳಿಬಿಡೋ ಸಾಧ್ಯತೆ ಇರುತ್ತೆ.
ಹೌದು, ಮತ್ತು ಈ ವಿಷಯದಲ್ಲಿ ಬಹುತೇಕ ಹಾಗೇ ಆಯಿತು. ವರದಿಯಲ್ಲಿ ಹಲವು ಗಂಭೀರ ಆಕ್ಷೇಪಣೆಗಳಿದ್ವು. ಮೊದಲನೆಯ ಮತ್ತು ಅತ್ಯಂತ ದೊಡ್ಡ ಆಕ್ಷೇಪಣೆ ಆವಿಷ್ಕಾರದ ಹೆಜ್ಜೆಯ ಕೊರತೆ, ಅಂದ್ರೆ lack of inventive step. Patent ಪರೀಕ್ಷಕರು ಅಮೆರಿಕಾದ ಎರಡು ಹಳೆ ಪೇಟೆಂಟ್ಗಳನ್ನು D1 ಮತ್ತು D2 ಅಂತ ಹೆಸರಿಸಿ, ನೀವು ಮಾಡಿರೋದು ಹೊಸದೇನಲ್ಲ, D1ನಲ್ಲಿರೋ ಐಡಿಯಾ ಮತ್ತು D2ನಲ್ಲಿರೋ ಐಡಿಯಾವನ್ನು ಒಟ್ಟು ಸೇರಿಸಿದ್ದೀರಿ ಅಷ್ಟೇ, ಇದೊಂದು ಸ್ಪಷ್ಟವಾದ ಸಂಯೋಜನೆ ಎಂದು ವಾದಿಸಿದರು.
ಅಯ್ಯೋ, ಇದು ಯಾವುದೇ ಸಂಶೋಧಕರಿಗೆ ಒಂದು ದೊಡ್ಡ ಹೊಡೆತ ಅಲ್ವಾ? ನೀವು ಚಕ್ರವನ್ನು ಹೊಸದಾಗಿ ಕಂಡುಹಿಡಿದಿಲ್ಲ ಅಂದ ಹಾಗೆ. ಆದ್ರೆ ಪೇಟೆಂಟ್ ಪರೀಕ್ಷಕರ ಪರವಾಗಿ ಯೋಚಿಸಿದ್ರೆ ಅವರ ವಾದದಲ್ಲೂ ಸ್ವಲ್ಪ ಹುರುಳಿದೆ ಅನ್ಸುತ್ತೆ. ಎರಡು ಹಳೆ ತಂತ್ರಜ್ಞಾನಗಳನ್ನ ಸೇರ್ಸಿದ್ರೆ ಹೊಸದು ಸಿಗುತ್ತೆ ಅನ್ನೋದು ಸ್ಪಷ್ಟ ಅಲ್ವಾ?
ಹೌದು, ಇದೇ ಪೇಟೆಂಟ್ ಕಾನೂನಿನ ಜಟಿಲತೆ. ಬಿಐಟಿಎಂ ತಂಡ ಇದಕ್ಕೆ ಬಹಳ ತಾಂತ್ರಿಕವಾದ ಉತ್ತರವನ್ನು ನೀಡಿತು. ಅವರ ಪ್ರಮುಖ ವಾದವೆಂದರೆ, ಹೌದು, ನಾವು ನಾಮಪದ ಮತ್ತು ಕ್ರಿಯಾಪದಗಳನ್ನು ಗುರುತಿಸ್ತೇವೆ, ಅದು ಹಳೆಯ ಪೇಟೆಂಟ್ಗಳಲ್ಲಿ ಇರಬಹುದು. ಆದರೆ ನಮ್ಮ ಆವಿಷ್ಕಾರದ ನಿಜವಾದ ತಿರುಳಿರುವುದು ಪಾತ್ರಧಾರಿಗಳು ಮತ್ತು ಬಳಕೆಯ ಪ್ರಕರಣಗಳನ್ನು ಗುರುತಿಸಿ ಅವೆರಡನ್ನು ಕ್ರಿಯಾತ್ಮಕವಾಗಿ ಜೋಡಿಸಿ, ಅಂದರೆ ಡೈನಾಮಿಕಲಿ ಮ್ಯಾಪ್ ಮಾಡಿ, ಬಳಕೆದಾರರ ಸಂದರ್ಭಕ್ಕೆ ತಕ್ಕಂತೆ ಅರಿವಿನಿಂದ ಕಾಗ್ನಿಟಿವ್ಲಿ ಸಾರಾಂಶವನ್ನು ಹೊರತೆಗೆಯುವುದರಲ್ಲಿ. ಈ ನಿರ್ದಿಷ್ಟ ಹೆಜ್ಜೆ D1 ಅಥವಾ D2 ಪೇಟೆಂಟ್ಗಳಲ್ಲಿ ಎಲ್ಲೂ ಇಲ್ಲ.
ಓಕೆ, ಇದು ಕೇವಲ ಸಂಯೋಜನೆಯಲ್ಲ, ಇದೊಂದು ಹೊಸ ಮತ್ತು ಅಪ್ರತೀಕ್ಷಿತ ಹೆಜ್ಜೆ ಅಂತ ಅವರು ಬಲವಾಗಿ ವಾದಿಸಿದ್ರು.
ಕರೆಕ್ಟ್. ಆದರೆ ಇದು ಒಂದೇ ಆಕ್ಷೇಪಣೆ ಆಗಿರಲಿಲ್ಲ.
ಇನ್ನೂ ಇತ್ತಾ?
ಹೌದು. ಎರಡನೇ ಮತ್ತು ಬಹುಶಃ ಇನ್ನೂ ದೊಡ್ಡ ಸವಾಲು ಪೇಟೆಂಟ್ ಅರ್ಹವಲ್ಲದ ವಿಷಯ, ನಾನ್ ಪೇಟೆಂಟೆಬಿಲಿಟಿ. ಭಾರತೀಯ ಪೇಟೆಂಟ್ ಕಾಯ್ದೆಯ ಸೆಕ್ಷನ್ 3(k) ಅನ್ನು ಉಲ್ಲೇಖಿಸಿ, ಇದು ಕೇವಲ ಒಂದು ಕಂಪ್ಯೂಟರ್ ಪ್ರೋಗ್ರಾಂ ಅಥವಾ ಅಲ್ಗಾರಿದಮ್ ಆಗಿದೆ, ಹಾಗಾಗಿ ಇದಕ್ಕೆ ಪೇಟೆಂಟ್ ನೀಡಲಾಗುವುದಿಲ್ಲ ಎಂದು ಪರೀಕ್ಷಕರು ಹೇಳಿದರು. ಮೂರನೇದಾಗಿ, ಇದು ಯಾವುದೇ ಭೌತಿಕ ರಚನೆಯಿಲ್ಲದ ಕೇವಲ ಒಂದು ಅಮೂರ್ತ ಯೋಜನೆ, ಮಿಯರ್ ಸ್ಕೀಮ್ ಅಂತಾನೂ ಹೇಳಿದರು.
ಈ ಸೆಕ್ಷನ್ 3(k) ಇದೆಯಲ್ಲ, ಇದು ಭಾರತದಲ್ಲಿ ಸಾಫ್ಟ್ವೇರ್ ಕಂಡುಹಿಡಿಯೋರಿಗೆ ಒಂದು ದೊಡ್ಡ ತಲೆನೋವು ಅಂತ ನಾನು ಕೇಳಿದ್ದೇನೆ. ಯಾಕೀಗೆ?
ಹೌದು, ಈ ಸೆಕ್ಷನ್ 3(k) ಭಾರತದ ಸಾಫ್ಟ್ವೇರ್ ಆವಿಷ್ಕಾರಕರಿಗೆ ಒಂದು ರೀತಿ ಅಗ್ನಿ ಪರೀಕ್ಷೆ ಇದ್ದ ಹಾಗೆ. ಯಾಕಂದ್ರೆ ನಮ್ಮ ಪೇಟೆಂಟ್ ಕಾನೂನನ್ನು ಬರೆದಾಗ ಸಾಫ್ಟ್ವೇರ್ ಅಂದ್ರೇನು, ಅದರ ವ್ಯಾಪ್ತಿ ಏನು ಅನ್ನೋದರ ಬಗ್ಗೆ ಅಷ್ಟು ಸ್ಪಷ್ಟತೆ ಇರಲಿಲ್ಲ. ಹಾಗಾಗಿ ಒಂದು ಕಂಪ್ಯೂಟರ್ ಪ್ರೋಗ್ರಾಮನ್ನು ಸಾಹಿತ್ಯಿಕ ಕೃತಿಯಂತೆ ಕಾಪಿರೈಟ್ ಮೂಲಕ ರಕ್ಷಿಸಬೇಕು, ಪೇಟೆಂಟ್ ಮೂಲಕ ಅಲ್ಲ ಅನ್ನೋ ಭಾವನೆ ಇತ್ತು. ಅದಕ್ಕೆ ಪೇಟೆಂಟ್ ಪಡಿಬೇಕಾದ್ರೆ ಆ ಸಾಫ್ಟ್ವೇರ್ ಕೇವಲ ಸೂಚನೆಗಳ ಗುಚ್ಛವಾಗಿರದೆ ಯಂತ್ರಾಂಶದ, ಅಂದರೆ ಹಾರ್ಡ್ವೇರ್ ಜೊತೆ ಸೇರಿ ಒಂದು ತಾಂತ್ರಿಕ ಪರಿಣಾಮವನ್ನು, ಟೆಕ್ನಿಕಲ್ ಇಫೆಕ್ಟ್ ಉಂಟು ಮಾಡಬೇಕು ಮತ್ತು ಒಂದು ತಾಂತ್ರಿಕ ಸಮಸ್ಯೆಗೆ, ಟೆಕ್ನಿಕಲ್ ಪ್ರಾಬ್ಲಮ್, ಪರಿಹಾರ ನೀಡಬೇಕು ಅಂತ ಸಾಬೀತುಪಡಿಸಬೇಕು.
ಹಾಗಾದ್ರೆ ಈ ದೊಡ್ಡ ಸವಾಲನ್ನು ಬಿಐಟಿಎಂ ತಂಡ ಹೇಗೆ ಎದುರಿಸಿತು? ಅವರು ತಮ್ಮದು ಕೇವಲ ಒಂದು ಪ್ರೋಗ್ರಾಂ ಅಲ್ಲ ಅಂತ ಹೇಗೆ ವಾದಿಸಿದರು?
ಅದಕ್ಕೆ ಅವರು ಇದು ಕೇವಲ ಒಂದು ಪ್ರೋಗ್ರಾಂ ಅಲ್ಲ, ಬದಲಾಗಿ ಇದೊಂದು ಸಿಸ್ಟಮ್ ಎಂದು ವಾದಿಸಿದರು. ಈ ಸಿಸ್ಟಮ್ ಕನಿಷ್ಠ ಒಂದು ಪ್ರೊಸೆಸರ್ ಮತ್ತು ಕಂಪ್ಯೂಟರ್ ರೀಡಬಲ್ ಸ್ಟೋರೇಜ್ ಮೀಡಿಯಂನಂತಹ ಭೌತಿಕ ಯಂತ್ರಾಂಶವನ್ನು ಬಳಸಿಕೊಂಡು ಬೃಹತ್ ದಾಖಲೆಗಳನ್ನು ಅರ್ಥ ಮಾಡಿಕೊಳ್ಳುವ ತಾಂತ್ರಿಕ ಸಮಸ್ಯೆಗೆ ತಾಂತ್ರಿಕ ಪರಿಹಾರವನ್ನು ನೀಡುತ್ತದೆ.
ಅಂದ್ರೆ ಸಾಫ್ಟ್ವೇರ್ ಮತ್ತು ಹಾರ್ಡ್ವೇರ್ ಒಟ್ಟಾಗಿ ಕೆಲಸ ಮಾಡಿ ಒಂದು ನೈಜ ಜಗತ್ತಿನ ಸಮಸ್ಯೆಯನ್ನು ಬಗೆಹರಿಸುತ್ತೆ.
ಹೌದು, ಹಾಗಾಗಿ ಇದು ಕೇವಲ ಅಮೂರ್ತ ಯೋಜನೆ ಅಥವಾ ಕಂಪ್ಯೂಟರ್ ಪ್ರೋಗ್ರಾಂ ಆಗಿ ಉಳಿಯುವುದಿಲ್ಲ, ಬದಲಾಗಿ ಒಂದು ಪೇಟೆಂಟ್ ಯೋಗ್ಯ ಆವಿಷ್ಕಾರವಾಗುತ್ತದೆ ಎಂದು ತಮ್ಮ ಉತ್ತರದಲ್ಲಿ ಬಹಳ ಸ್ಪಷ್ಟವಾಗಿ ವಿವರಿಸಿದರು.
ಇಷ್ಟೆಲ್ಲ ವಿವರಣೆ, ವಾದ ಪ್ರತಿವಾದಗಳ ನಂತರ ಪರೀಕ್ಷಕರು ಒಪ್ಕೊಂಡ್ರಾ?
ಇಲ್ಲ, ಅದೇ ಸ್ವಾರಸ್ಯ. ಇಷ್ಟೆಲ್ಲ ವಿವರವಾದ ಉತ್ತರವನ್ನು ಸಲ್ಲಿಸಿದ ನಂತರವೂ ಪೇಟೆಂಟ್ ಕಚೇರಿಗೆ ಸಂಪೂರ್ಣ ಸಮಾಧಾನವಾಗಿಲ್ಲ. ಇಲ್ಲ, ನಿಮ್ಮ ವಾದ ನಮಗೆ ಒಪ್ಪಿಗೆ ಆಗಿಲ್ಲ ಎಂದು ಹೇಳಿ ಜೂನ್ 2024ರಲ್ಲಿ ಅಂತಿಮ ವಿಚಾರಣೆಗೆ, ಅಂದ್ರೆ ಹಿಯರಿಂಗ್ಗೆ ನೋಟಿಸ್ ನೀಡಲಾಯಿತು.
ಓ ಮೈ ಗಾಡ್! ಮತ್ತೆ ಅದೇ ಆಕ್ಷೇಪಣೆಗಳ?
ಹೌದು, ಹಳೆಯ ಆಕ್ಷೇಪಣೆಗಳನ್ನೇ ಮತ್ತೆ ಪ್ರಸ್ತಾಪಿಸಲಾಯಿತು. ನಿಮ್ಮ ಆವಿಷ್ಕಾರದಲ್ಲಿ ಹೊಸತನವಿಲ್ಲ ಮತ್ತು ಇದು ಸೆಕ್ಷನ್ 3(k) ಅಡಿಯಲ್ಲಿ ಪೇಟೆಂಟ್ ಯೋಗ್ಯವಲ್ಲ ಎಂಬ ವಾದವನ್ನು ಪರೀಕ್ಷಕರು ಮುಂದುವರಿಸಿದರು. ಇದು ಈ ಪಯಣದ ನಿರ್ಣಾಯಕ ಘಟ್ಟ, ಒಂದು ರೀತಿ ಮಾಡು ಇಲ್ಲವೇ ಮಡಿ ಪರಿಸ್ಥಿತಿ.
ಅಂದ್ರೆ ಲಿಖಿತ ಉತ್ತರಗಳು ಸಾಕಾಗ್ಲಿಲ್ಲ. ಈಗ ಮುಖಾಮುಖಿ ವಾದ ಮಾಡ್ಬೇಕಾದ ಸಮಯ ಬಂತು.
ಹೌದು. ವಿಚಾರಣೆ ಎನ್ನುವುದು ತಮ್ಮ ಆವಿಷ್ಕಾರದ ಮಹತ್ವವನ್ನು, ಅದರ ನವೀನತೆಯನ್ನು ನೇರವಾಗಿ ಪರೀಕ್ಷಕರ ಮುಂದೆ ಸಾಬೀತುಪಡಿಸಲು ಸಿಗುವ ಕೊನೆಯ ಅವಕಾಶ.
ಜೂನ್ 28, 2024ರಂದು ವಿಡಿಯೋ ಕಾನ್ಫರೆನ್ಸಿಂಗ್ ಮೂಲಕ ವಿಚಾರಣೆ ನಡೆಯಿತು. ವಿಚಾರಣೆಯ ನಂತರ ತಂಡವು ತಮ್ಮ ಎಲ್ಲಾ ವಾದಗಳನ್ನು, ತಾವು ಮೌಖಿಕವಾಗಿ ಹೇಳಿದ ಪ್ರತಿಯೊಂದು ಅಂಶವನ್ನು ಮತ್ತೊಮ್ಮೆ ಲಿಖಿತ ರೂಪದಲ್ಲಿ ಸಲ್ಲಿಸಿತು. ತಮ್ಮ ತಂತ್ರಜ್ಞಾನದ ಪ್ರತಿಯೊಂದು ಸೂಕ್ಷ್ಮ ಅಂಶವನ್ನು ಪುನಃ ಸ್ಪಷ್ಟಪಡಿಸಿತು.
ಮತ್ತು ಆ 3.5 ವರ್ಷಗಳ ಪರಿಶ್ರಮ, ತಾಳ್ಮೆ ಮತ್ತು ನಿರಂತರ ಕಾನೂನಾತ್ಮಕ ಹೋರಾಟಕ್ಕೆ ಅಂತಿಮವಾಗಿ ಫಲ ಸಿಕ್ಕಿತು.
ಖಂಡಿತವಾಗಿಯೂ. ಆಗಸ್ಟ್ 20, 2024ರಂದು ಭಾರತ ಸರ್ಕಾರವು ಈ ಆವಿಷ್ಕಾರಕ್ಕೆ ಅಧಿಕೃತವಾಗಿ ಪೇಟೆಂಟ್ ನೀಡಿತು. ಪೇಟೆಂಟ್ ಸಂಖ್ಯೆ 54819. ಈ ಪೇಟೆಂಟ್ ಅರ್ಜಿ ಸಲ್ಲಿಸಿದ ದಿನಾಂಕವಾದ ಜನವರಿ 19, 2021ರಿಂದ ಮುಂದಿನ 20 ವರ್ಷಗಳವರೆಗೆ ಮಾನ್ಯವಾಗಿರುತ್ತದೆ.
ಇದು Ballari Institute of Technology and ಮ್ಯಾನೇಜ್ಮೆಂಟ್ಗೆ ಮತ್ತು ಈ ಪ್ರಾಧ್ಯಾಪಕರ ತಂಡಕ್ಕೆ ಸಂದ ಒಂದು ದೊಡ್ಡ ಗೌರವ ಮತ್ತು ಅವರ ಶ್ರಮಕ್ಕೆ ಸಿಕ್ಕ ಪ್ರತಿಫಲ. ನಿಜಕ್ಕೂ ಅದ್ಭುತ. ಹಾಗಾದ್ರೆ ಈ ಇಡೀ ಕಥೆಯಿಂದ ನಾವು ಕಲಿಯುವುದೇನು? ಇದು ಕೇವಲ ಒಂದು ಸಾಫ್ಟ್ವೇರ್ನ ಪೇಟೆಂಟ್ ಕಥೆಯಲ್ಲ.
ಖಂಡಿತ ಅಲ್ಲ. ಇದು ಅದಕ್ಕಿಂತಲೂ ದೊಡ್ಡದು. ಒಂದು ಶೈಕ್ಷಣಿಕ ಸಂಸ್ಥೆಯಲ್ಲಿ ಮೂಡಿದ ಕಲ್ಪನೆಯನ್ನು ಒಂದು ಕಾನೂನಾತ್ಮಕವಾಗಿ ಸಂರಕ್ಷಿತ ಆವಿಷ್ಕಾರವನ್ನಾಗಿ ಪರಿವರ್ತಿಸಲು ಬೇಕಾದ ಜ್ಞಾನ, ತಾಳ್ಮೆ ಮತ್ತು ಪರಿಶ್ರಮದ ಕಥೆಯಿದು.
ಹೌದು.
ಇದನ್ನು ನಾವು ದೊಡ್ಡ ಮಟ್ಟದಲ್ಲಿ ನೋಡಿದ್ರೆ ಇದು ಭಾರತದ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ನಡೆಯುತ್ತಿರುವ ನಾವೀನ್ಯತೆಯ ಸಾಮರ್ಥ್ಯವನ್ನು ತೋರಿಸುತ್ತೆ. ಅದರಲ್ಲೂ ಬಳ್ಳಾರಿಯಂತಹ ನಗರದಲ್ಲಿರುವ ಒಂದು ಇಂಜಿನಿಯರಿಂಗ್ ಕಾಲೇಜು ಜಾಗತಿಕ ಮಟ್ಟದ ಸಮಸ್ಯೆಯಾದ ಮಾಹಿತಿ ಸ್ಫೋಟಕ್ಕೆ ತಂತ್ರಜ್ಞಾನದ ಮೂಲಕ ಹೇಗೆ ಪರಿಣಾಮಕಾರಿ ಪರಿಹಾರಗಳನ್ನು ಕಂಡುಹಿಡಿಯಬಹುದು ಎಂಬುದಕ್ಕೆ ಇದೊಂದು ಉತ್ತಮ ಉದಾಹರಣೆ. ಶ್ರೀ ಪೃಥ್ವಿರಾಜ್ ವೈಜೆ ಅವರಂತಹ ನಿರ್ದೇಶಕರ ದೂರದೃಷ್ಟಿ ಮತ್ತು ಬೆಂಬಲವಿದ್ದಾಗ ಪ್ರಾಧ್ಯಾಪಕರು ಕೇವಲ ಬೋಧನೆಗಷ್ಟೇ ಸೀಮಿತವಾಗದೆ ಸಂಶೋಧನೆಯಲ್ಲೂ ಹೇಗೆ ಮಹತ್ತರವಾದದನ್ನು ಸಾಧಿಸಬಹುದು ಎಂಬುದಕ್ಕೆ ಇದು ಸಾಕ್ಷಿ.
ಇದು ಕೇವಲ ಒಂದು ಪೇಟೆಂಟ್ ಅಲ್ಲ, ಬದಲಾಗಿ ಸರಿಯಾದ ನಾಯಕತ್ವ ಮತ್ತು ಪ್ರೋತ್ಸಾಹ ಸಿಕ್ಕರೆ ನಮ್ಮ ಕಾಲೇಜುಗಳಲ್ಲಿ ಎಂತಹ ಅದ್ಭುತಗಳು ನಡೆಯಬಹುದು ಎಂಬುದಕ್ಕೆ ಒಂದು ನಿದರ್ಶನ. ಒಂದು ಅಂತಿಮ ಯೋಚನೆ, ಈ ತಂತ್ರಜ್ಞಾನದ ಭವಿಷ್ಯವೇನು? ಇದು ಕೇವಲ ಡಾಕ್ಯುಮೆಂಟ್ಗಳನ್ನು ಓದಿ ಸಾರಾಂಶ ನೀಡಲು ಮಾತ್ರ ಸೀಮಿತವಾಗಿರುತ್ತದೆಯಾ, ಅಥವಾ ಭವಿಷ್ಯದಲ್ಲಿ ಯಂತ್ರಗಳು ನಮ್ಮೊಂದಿಗೆ ಸಂವಹನೆ ನಡೆಸುವ ರೀತಿಯನ್ನೇ ಇದು ಬದಲಾಯಿಸಬಹುದೇ? ಅಂದ್ರೆ ನಾವು ಹೇಳುವ ಪದಗಳನ್ನು ಮಾತ್ರವಲ್ಲ, ನಮ್ಮ ಉದ್ದೇಶಗಳನ್ನು ಮತ್ತು ಸಂದರ್ಭವನ್ನು ಅರ್ಥ ಮಾಡಿಕೊಳ್ಳುವ ಒಂದು ಹೊಸ ಯುಗಕ್ಕೆ ಇದು ನಾಂದಿ ಹಾಡಬಹುದೇ? ಈ ಪ್ರಶ್ನೆಯೊಂದಿಗೆ ಇಂದಿನ ಚರ್ಚೆಯನ್ನು ಮುಗಿಸೋಣ.